ನನ್ನ ಹೆಸರು ಚಂದ್ರಪ್ಪ ಅಂತೇಳಿ, kondenahalli ಗ್ರಾಮ ಪಂಚಾಯತಿ ಸದಸ್ಯರು ನಾವು. ಈಗ ನಾವು ಸುಮಾರು ವರ್ಷಗಳಿಂದನೂ ರಾಜಕಾರಣದಲ್ಲಿ ಇದ್ದೀವಿ. ಆದರೆ ಎಷ್ಟೋ ಜನ ಶಾಸಕರು ಬಂದರು ಹೋದರು, ಮಂತ್ರಿಗಳಾದರು ಹೋದರು. ಆದರೆ ಈ ಒಂದು ನಮ್ಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಪಂಚಾಯತಿಗೆ ಒಂದು ರಸ್ತೆ ಯಾವ ಮಟ್ಟದಲ್ಲಿತ್ತಂದರೆ, ನಾವು chikkaballapurದಿಂದ ಬರಬೇಕಾದ್ರೆ ಈ ನಮ್ಮ ಹಳ್ಳಿಗೆ ಬರೋಂಥ ನಮ್ಮ ಸ್ನೇಹಿತರಾಗ್ಬೋದು, ಸಂಬಂಧಿಕರಾಗ್ಬೋದು, ಅಷ್ಟೊಂದು ಬೇಸರ ಪಡ್ತಾಯಿದ್ರು, ಇಂಥ ರಸ್ತೆಯಲ್ಲಿ ಹಳ್ಳಿಗೆ ಹೋಗ್ಬೇಕಲ್ಲಪ್ಪ ಅಂಥೇಳಿ. ಆದರೆ ನಮ್ಮ pradeep eshwar ಅವರು ಶಾಸಕರಾದ ಅವರು ಬರೀ ಒಂದು ಚುನಾವಣಾ ಪ್ರಚಾರಕ್ಕೆ ಬಂದಾಗ ರಸ್ತೆಯನ್ನು ನೋಡಿದ್ದಷ್ಟೇ. ಅವರು ಚುನಾವಣಾ ಪ್ರಚಾರಕ್ಕೆ ಬಂದಾಗ ಅದನ್ನು ನೋಡಿದ ಆವತ್ತೇ ಅವ್ರ ಮನಸ್ಸಲ್ಲಿ ನಾವು ಅವ್ರ ಮನ್ಸಿಗೆ ನಾಟೋ ಥರ ಹೇಳಿದ್ವಿ, ನೀವು ಶಾಸಕರಾದ ತಕ್ಷಣ ನಮಗೆ ರಸ್ತೆ ಮಾಡಬೇಕು ಅಂತೇಳಿ. ಅವರು ಶಾಸಕರಾದ ಕೇವಲ 3ರಿಂದ 4 ತಿಂಗಳಲ್ಲೇ ಸರ್ಕಾರದಿಂದ ಈ ಒಂದು ನಮ್ಮ ರಸ್ತೆಗೆ ಸುಮಾರು 7.25 ಕೋಟಿಯಷ್ಟು ಅನುದಾನವನ್ನು ಕೊಟ್ಟು ಈ ರಸ್ತೆಗೆ, ಮತ್ತು ಕೊಳನಹಳ್ಳಿ ಚಂದ್ರಪುರದಿಂದ ಕೊಳನಹಳ್ಳಿವರೆಗೂ ಅಲ್ಲಿ 2 ಕೋಟಿ, ಈ ಒಂದು 7 ಕಿಲೋಮೀಟ್ರಲ್ಲಿ ಸುಮಾರು 9.25 ಕೋಟಿ ಅನುದಾನವನ್ನು ಕೊಟ್ಟು ಇವತ್ತು ಈ ರಸ್ತೆ ಇಡೀ chikkaballapur ತಾಲೂಕಲ್ಲಿ ಯಾವುದೇ ಒಂದು ಪಂಚಾಯತಿಯಲ್ಲಿ ನೋಡಿದ್ರೆ ಈ ಥರದ ಒಂದು ರಸ್ತೆ ಎಲ್ಲಿ ಇಲ್ಲ ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಅಂಥ ಒಂದು ರಸ್ತೆ ಮಾಡಿಕೊಟ್ಟಿದ್ದಾರೆ ಅವರು. ಇವತ್ತು ಇನ್ನೂ ನಮ್ಮೂರಿಗೆ ಎಲೆಕ್ಷನ್ ಆದಮೇಲೆ ಇನ್ನೂ ಇದುವರೆಗೂ ಬಂದಿಲ್ಲ. ಈಗ ಮುಂದಿನ ವಾರದಲ್ಲಿ ಒಂದು 10ರಿಂದ 15 ದಿವಸದಲ್ಲಿ ನಮ್ಮೂರಿಗೆ ಬರೋರಿದ್ದಾರೆ. ಅವ್ರು ಬರೋಕ್ಕಿಂತ ಮುಂಚೆನೇ ಈ ಕೆಲಸ ಮಾಡಿ ಇವತ್ತು ಊರಿಗೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಭಾಳಷ್ಟು ಕೆಲಸ ಮಾಡಿಕೊಡ್ತೀನಿ ಅನ್ನೋದು ಭರವಸೆನೂ ನನಗೆ ಕೊಟ್ಟಿದ್ದಾರೆ. ಆದರೆ ಇಂಥ ಒಬ್ಬ ಶಾಸಕರನ್ನ ನಾವು ಇದುವರೆಗೂ ಅಷ್ಟೊಂದು, ನಾವು ಹಿಂದೆ ಶಾಸಕರು ನೋಡಿದ್ವಿ, ಇನ್ನೂ ಮುಂಚೆನೂ ನೋಡಿದ್ವಿ, ಇಷ್ಟೊಂದು ಅವ್ರು ಯಾವುದೇ ಒಂದು ಗ್ರಾಮಕ್ಕೆ ಬರಬೇಕಾದ್ರೆ ಫಸ್ಟ್ ಅನುದಾನನ ಆ ಊರಿಗೆ ಕೊಟ್ಟು ಆ ಊರಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮಗಳು, ಮೂಲಭೂತ ಸೌಕರ್ಯಗಳು ಮಾಡೋದಕ್ಕೆ ಏನೇನು ಮಾಡಬೇಕು ಅದಕ್ಕೆಲ್ಲ ಒಂದು ಪ್ರೋತ್ಸಾಹ ಕೊಟ್ಟು ಅವ್ರು ಬರ್ತಾಯಿದ್ದಾರೆ. ಇದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಕೊಟ್ಟ ಥರ ಇದ್ರ ಜೊತೆಯಲ್ಲೇ ಸಹ ಒಂದು ಪೋಷಟ್ಟಹಳ್ಳಿ ಗ್ರಾಮ ಪಂಚಾಯತಿಯಲ್ಲೂ ಸಹ 8 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಈ ಥರ 4-5 ಕಡೆ ಈ 45 ಕೋಟಿ ಅನುದಾನವನ್ನು ಒಂದೇ ಒಂದು ತಿಂಗಳಲ್ಲಿ ಅವರು ಮಾಡಿದ್ದಾರೆ. ಈ ರೀತಿ ಎಲ್ಲ ಕಡೆಯೂ ಇಂಥ ಒಬ್ಬ ಶಾಸಕರು ಒಬ್ಬ ಚಿಕ್ಕ ವಯಸ್ಸಲ್ಲಿ ಬಂದ್ರೂ, ಅನುಭವ ಕಡಿಮೆ ಇದ್ರೂ, ಆದರೆ ಗ್ರಾಮಾಂತರ ಪ್ರದೇಶದಿಂದ ಬಂದಿದ್ದರಿಂದ, ಕಷ್ಟದಲ್ಲಿ ಅವ್ರು ಬೆಳೆದು ಬಂದಿರೋದ್ರಿಂದ ಗ್ರಾಮಾಂತರ ಪ್ರದೇಶದ ಜನರ ಕಷ್ಟ ಅವ್ರಿಗೆ ಏನು ಅನ್ನೋದು ಅರಿವಿದೆ. ಯಾರೇನೇ ಹೇಳ್ಬೋದು, ಆದರೆ ಅವ್ರ ಮನಸ್ಸಲ್ಲಿ ನಾನು ಸದಾ ಬಡವ್ರಿಗೋಸ್ಕರ ದುಡಿಬೇಕು, ಗ್ರಾಮಾಂತರ ಪ್ರದೇಶದಲ್ಲಿ ಏನಿದ್ದಾರೆ ನಮ್ಮ ರೈತರು ಬಡವರು, ಅವ್ರಿಗೋಸ್ಕರ ನಾವು ನನ್ನ ಒಂದು ಎಷ್ಟು ಸಮಯ ಇದೆ ಆ ಸಮಯನ ಅವ್ರಿಗೋಸ್ಕರ ಬಳಸಬೇಕು ಅನ್ನೋ ಒಂದೇ ಒಂದು ಹಠ ಇಟ್ಕೊಂಡವರು ಇವತ್ತು ಕೆಲಸ ಮಾಡ್ತಾಯಿದ್ದಾರೆ ನಮ್ಮ ತಾಲೂಕಲ್ಲಿ ಅಂತ ನಾನು ಭಾಳ ಹೆಮ್ಮೆಯಿಂದ ನಾನು ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ ಹತ್ತಿರದಲ್ಲಿ ಈ ರಸ್ತೆಗೆ ನಾವು ಒಂದು ಪೂಜೆ ಮಾಡಿಸಿ ಒಂದು ಇನಾಗ್ರೇಷನ್ ಕಾರ್ಯಕ್ರಮ ಮಾಡಬೇಕು ಅನ್ನೋದು, ಒಂದು ದೊಡ್ಡ ಫಂಕ್ಷನ್ ಮಾಡಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ಅವ್ರ ಜೊತೆ ಈಗಾಗಲೇ ನಾನು ಮಾತಾಡಿದ್ದೀನಿ. ಅವ್ರು ಇನ್ನೂ ಸಮಯ ಕೊಟ್ಟಿಲ್ಲ, ಸಮಯ ಕೊಟ್ಟಾಗ ಅದನ್ನು ಮಾಡಬೇಕಾಗ್ತದೆ.
ಎಷ್ಟು ಶೋಲ್ಡರ್ ನೋಡು. ಹ್ಮ್.